ನಮಸ್ಕಾರ ಸ್ನೇಹಿತರೆ, the platform YouTube ಚಾನೆಲ್ಗೆ ಸ್ವಾಗತ. ಸಿಲಿಕಾನ್ ಸಿಟಿ, ಗ್ರೀನ್ ಸಿಟಿ, ಉದ್ಯಾನ ನಗರಿ ಹೀಗೆ ವಿವಿಧ ಹೆಸರುಗಳಿಂದ ಕರೆಯಲ್ಪಡುವ ನಮ್ಮ ಬೆಂಗಳೂರಿನ ಕೀರ್ತಿ ಕಿರೀಟಕ್ಕೆ ಇನ್ನೊಂದು ಹಿರಿಮೆಯ ಗರಿ ಸಿಕ್ಕಿದೆ. ಭಾರತದಲ್ಲೇ ಕರ್ನಾಟಕ ರಾಜಧಾನಿ ಬೆಂಗಳೂರು ಮಹಿಳೆಯರ ಕೆಲಸಕ್ಕೆ ಅತ್ಯಂತ ಸುರಕ್ಷಿತ ತಾಣ ಎಂಬ ಪಟ್ಟವನ್ನು ಮುಡಿಗೇರಿಸಿಕೊಂಡಿದೆ. ಹೆಣ್ಣು ಮಕ್ಕಳಿಗೆ ಬೆಂಗಳೂರು ದೇಶದಲ್ಲೇ ಅತಿ ಸುರಕ್ಷಿತ ಸ್ಥಳ ಎಂಬ ವರದಿ ಇತ್ತೀಚೆಗೆ ಪ್ರಕಟವಾಗಿತ್ತು. ಕನ್ನಡಿಗರಿಗೆ ಇದು ಹೆಮ್ಮೆ ವಿಚಾರವೇ ಸರಿ. ಭಾರತದ ಬೇರೆಲ್ಲ ಸ್ಥಳಗಳಿಗೆ ಹೋಲಿಸಿದರೆ ನಮ್ಮ ಬೆಂಗಳೂರು ಸುರಕ್ಷಿತ ಸ್ಥಳ ಎಂದರೆ ಪ್ರತಿಯೊಬ್ಬ ಕನ್ನಡಿಗನು ಖುಷಿ ಪಡುವ ವಿಚಾರ. ಹೌದು, ನಮ್ಮ ಬೆಂಗಳೂರು ಮಹಿಳೆಯರಿಗೆ ತುಂಬಾನೇ ಸೇಫ್ ನಗರ. ಹೀಗೆ ನಾವು ಹೇಳ್ತಾ ಇರೋ ವರದಿ ಅಲ್ಲ ರೀ. ಅವತಾರ್ ಗ್ರೂಪ್ ನಡೆಸಿದ Top Cities for Women in India ಸಮೀಕ್ಷೆ ನೀಡಿದ ವರದಿ ಕನ್ನಡಿಗರನ್ನು ಹುಬ್ಬೇರಿಸುವಂತೆ ಮಾಡಿದೆ. ಮಹಿಳೆಯರ ಕೌಶಲ್ಯ ಅಭಿವೃದ್ಧಿ, ಉದ್ಯೋಗ ಅವಕಾಶಗಳು, ಮೂಲ ಸೌಕರ್ಯಗಳು ಸೇರಿದಂತೆ ಹೆಚ್ಚು ವಿಭಾಗಗಳಲ್ಲಿ ಬೆಂಗಳೂರು the best ಎಂದು ವರದಿ ಹೇಳಿದೆ. ಮುಂಬೈ ಮತ್ತು ಬೆಂಗಳೂರು ಅತ್ಯಧಿಕ ಅಂಕಗಳನ್ನು ಗಳಿಸಿ ಬೇರೆ ರಾಜ್ಯಗಳನ್ನು ತನ್ನತ್ತ ತಿರುಗುವಂತೆ ಮಾಡಿದೆ. ಅತ್ಯುತ್ತಮ ಮತ್ತು ಸುರಕ್ಷಿತ ತಾಣಗಳ ದಕ್ಷಿಣ ಭಾರತದ 16 ದೊಡ್ಡ ನಗರಗಳ ಪಟ್ಟಿಯಲ್ಲಿ ಚೆನ್ನೈ ಎರಡನೇ ಸ್ಥಾನ, ಮುಂಬೈ ಮೂರನೇ ಸ್ಥಾನ, ದೆಹಲಿ ಎಂಟನೇ ಸ್ಥಾನದಲ್ಲಿದೆ. ಸಣ್ಣ ನಗರಗಳ ಗುಂಪಿನಲ್ಲಿ ತಿರುವನಂತಪುರಂ ಹೆಚ್ಚಿನ ರೇಟಿಂಗ್ನೊಂದಿಗೆ ಮುಂದಿದ್ದರೆ, ಗುರುಗ್ರಾಮ್ ಅತ್ಯಂತ ಕಡಿಮೆ ರೇಟಿಂಗ್ ಅನ್ನು ದಾಖಲಿಸಿಕೊಂಡಿದೆ. ಈ ಪೈಕಿ ಬೆಂಗಳೂರು ಇಡೀ ದೇಶದಲ್ಲಿ ಮೊದಲ ಸ್ಥಾನದಲ್ಲಿರುವುದು ಸಮಸ್ತ ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿಯಾಗಿದೆ. ಈ ಮಾಹಿತಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, the platform ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ.